ಓಂ ನಾರಾಯಣ. ಕೋಲಾರ ಜಿಲ್ಲೆ ಬಂಗಾರಪೇಟೆಯ RR convention ಹಾಲ್ನಲ್ಲಿ ಬಂಗಾರಪೇಟೆಯ ಸದ್ಗುರು ಶ್ರೀ ಯೋಗಿನಾರಾಯಣ ಭಕ್ತ ವೃಂದದವರಿಂದ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಗುರುಪೂಜೆ ಹಾಗೂ ಆತ್ಮಬೋಧಾಮೃತ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದ್ಗುರು ತಾತಯ್ಯನವರ ಉತ್ಸವ ಮೂರ್ತಿಯನ್ನು ಬಂಗಾರಪೇಟೆಗೆ ತರಲಾಗಿತ್ತು. ಪ್ರಮುಖ ರಸ್ತೆಯಲ್ಲಿ ತಾತಯ್ಯನವರ ಪಲ್ಲಕ್ಕಿ ಉತ್ಸವವನ್ನು ನೆರವೇರಿಸಲಾಯಿತು. ನಂತರ ಸದ್ಗುರು ತಾತಯ್ಯನವರಿಗೆ ವಿಶೇಷ ಅಭಿಷೇಕವನ್ನು ಸಮರ್ಪಿಸಲಾಯಿತು. ಪೂಜ್ಯ ಧರ್ಮಾಧಿಕಾರಿಗಳಾದ ಡಾಕ್ಟರ್ MR Jayaram ರವರು ಆತ್ಮಬೋಧಾಮೃತ ಪ್ರವಚನವನ್ನು ನೀಡಿದರು. ನಂತರ ಅಷ್ಟಾವಧಾನ ಸೇವೆಯನ್ನು ನೆರವೇರಿಸಿ ಮಹಾಮಂಗಳಾರತಿಯನ್ನು ಬೆಳಗಲಾಯಿತು. ತೀರ್ಥ ಪ್ರಸಾದಗಳನ್ನು ವಿತರಿಸಲಾಯಿತು. ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಗೋವಿಂದ.
ಅನಾಥ ರಕ್ಷಕ ಗೋವಿಂದ.
ಗೋವಿಂದ.
ತಾತಯ್ಯ ಪಾದಾಲ ಪದ್ಮ ಕಮಲಾಗರ್ವಿತ ಗೋವಿಂದ.
ಗೋವಿಂದ.
च नमो गिरिशाय च प्रविष्टाय च नमो
ಶ್ರೀಕೃಷ್ಣಮಾಯ ಕೇಶವನೇ ಚ ನಮೋ ರಸ್ಮಾಯ ವಾಮನಾಯ ನಮೋ ಬೃಹತೆ ಚ ವಜ್ರೀಯತೆ ಚ ನಮೋ ವೃದ್ಧಾಯ ಚ ಮೂರ್ಧನೆ ನಮೋ ಅಗ್ರ್ಯಾಯ ಚ ಪ್ರಥಮಾಯ ಚ ನಮಃ ಆಸನೆ ಚಾಗ್ರಾಯ ಚ ನಮಃ ಶ್ರೀಗುರ್ಯಾಯ ಚ ಶೀರ್ಯಾಯ ಚ ನಮಃ ಊರ್ಯಾಯ ಚ ನಮಃ ಸೋದಸ್ಯಾಯ ಧನ್ವೀಭ್ಯಾಯ ಚ ನಮೋ ಜ್ಯೇಷ್ಠಾಯ ಚ ನಿವಿಷ್ಟಾಯ ನಮಃ ಪೂರ್ಣಾಯ ಚ ಪುರುಷಾಯ ಚ ನಮೋ ಚ ನಮೋ ಜಗನ್ಯಾಯ ಚ ನಮಃ ಚ ನಮಃ ಸೋಭ್ಯಾಯ ಚ ಪ್ರತಿಪದ್ಯಾಯ ಚ ನಮೋ ಯಾಮ್ಯಾಯ ಚ ಕ್ಷೇಮ್ಯಾಯ ಚ ನಮಃ ಉರ್ವಣ್ಯಾಯ ಚ ಕಲ್ಯಾಯ ಚ ನಮಃ ಸಾಮ್ಯಾಯ ಚ ನಮೋ ವನ್ಯಾಯ ಚ ಕಕ್ಷಾಯ ಚ ನಮಃ ಶ್ರವಾಯ ಚ ಪ್ರತಿಶ್ರವಾಯ ಚ ನಮಃ ಆಸೇನಾಯ ಕಾಶರದಾಯ ಚ ನಮಃ ಶೂರಾಯ ಚ ಅವಿಂದತೆ ಚ ನಮೋ ಕರ್ಮಣೇ ಚ ಪರೋಹಿಣೇ ಚ ನಮೋ
ಧನ್ವಿನೇ ಚ ಕವಚಿನೇ ಚ ನಮಃ
ನಮೋ ಶ್ರೀಮತೆ ಚ ನಮಃ ತೀರ್ಥೇ ಚ
ನಮೋ ನಮಃ ಸತ್ಯಾಯ
ನಮಃ ನೃತ್ಯಾಯ ಚ ಮತ್ಯಾಯ ಚ ನಮೋ ನಾಟ್ಯಾಯ ಚ ವೈಕುಂಠಾಯ ಚ ನಮಃ ತ್ಯಾಯ ಚ ವೃತ್ಯಾಯ ಚ ಇಂದ್ರಿಯಾಯ ಚ ಸತ್ಯಾಯ ಚ ನಮೋ ಪಾದ್ಯಾಯ ಚ ರೇಷ್ಮ್ಯಾಯ ಚ ನಮೋ
ಸತ್ಯಾಯ ಚ ವಾಸ್ತುವಾಯ ಚ
ನಮಃ ಸೋಮಾಯ ಚ ರುದ್ರಾಯ ಚ ನಮಃ ಸಾಂದ್ರಾಯ ಚ ಅರುಣಾಯ ಚ ನಮಃ ಶೃಂಗಾಯ ಚ ಪಶುಪತಯೇ ಚ ನಮಃ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ರೆ ವದಾಯ ಚ ದೂರೆ ವದಾಯ ಚ ನಮೋ ಅಗ್ರೆ ಮಹನೀಯತೆ ನಮೋ ದುರ್ಗೇಭ್ಯೋ ಹರಿವೇಭ್ಯೋ ನಮಸ್ಕಾರಾಯ ನಮಃ ಸಂಭವೇ ತಮಯೋಪದೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ನಮಃ ದೀಪ್ಯಾಯ ಚ ಪೂಜ್ಯಾಯ ಚ ನಮಃ ಪಾದ್ಯಾಯ ಚ ವಾದ್ಯಾಯ
ಕರಣಾಯ
ರಾಜ್ಯಾಯ ಚ ನಮಃ ಷಷ್ಟ್ಯಾಯ ಚ ಪೇನ್ಯಾಯ ಚ ನಮಃ ಸತ್ಯಾಯ ಚ ವಾಕ್ಯಾಯ ಚ ನಮಃ ಹಿರಣ್ಯಾಯ ಚ ಪ್ರಪಂಚಾಯ ಚ ನಮಃ ವಿವರ್ಧಿತಾಯ ಚ ಕ್ಷೇಯಾಯ ಚ ನಮಃ ಕಪಂಜೇ ಚ ಪುಲಸ್ತಯೇ ಚ ನಮೋ ಕೃಷ್ಯಾಯ ಚ ನಮಃ ಸತ್ಯಾಯ ಚ ಕೇಶ್ಯಾಯ ಚ ನಮಃ ಕಾಟ್ಯಾಯ ಚ ನಮಃ ಪರೇಷ್ಟಾಯ ಚ ನಮೋ
ಗೋಷ್ಠಾಯ ಚ ನಮೋ ರಥಯ್ಯಾಯ ಚ ನಿವೇಷ್ಟಾಯ ಚ ನಮಃ
ಪಾಂಸವ್ಯಾಯ ಚ ನಮೋ ರಥಾಯ ಚ ನಮಃ ಸತ್ಯಾಯ ಚ
ಹರಿತ್ಯಾಯ ಚ ನಮೋ ಲೋಪ್ಯಾಯ ಚ ಲಪ್ಯಾಯ ಚ ನಮಃ ಊರ್ಮ್ಯಾಯ ಚ ಸೌಮ್ಯಾಯ ಚ ನಮಃ
ನಮಃ ಪರ್ಣ್ಯಾಯ ಕೇಭ್ಯೋ ದೇವ ಹೃದಯೇಭ್ಯೋ ನಮೋ ವಿಕ್ರೀಡಕೇಭ್ಯೋ ನಮೋ.
विचिन्वत्येभ्यो नमः नर्हतेभ्यो नमामि वत्यपुरुषाणामेषां पशूनां माभैर्मारोमो येषां किञ्चन ममतो जयश्रीराय परमरामहे पतिं यथा विश्वमसद्विपदे तदस्मने विश्वं पुष्टं ग्रामे अस्मिन्ननादरो मृडानो रुद्रो करोमयस्मिन् नमसा विधेमते आनस्तोकेतन एवान आयुष्मानो गोषमानो अश्वेशरेतः वीरान्मानो रुद्रभावितो मुधीरविश्वन्दो नमसा विधेमते आरात्ते गोत्रमुदपौरुषज्ञे जयद्वीराय सुन्दमस्मे ते अस्तु।
प्रोक्षदा चर्म यच्च विपर्हा।
सहस्राणि सहस्रदा बाहोस्तमहेतयः।
तासामीशानो भगवत्पराचीनामुखाकृतिः।
सहस्राणि सहस्रशो ये रुद्रा अधिभूम्या।
हे वृक्षे तस्मिञ्जरानीलग्रीवाविलोहितः।
ये भूतानामधिपतयो विकालम्बवर्तिनः। ये वसांसविरक्षयैनमृताय
नारायण एवेदगुं सर्वं
यद्भूतं यच्च भव्यो निष्कलो निरञ्जनो निर्विकल्पो निराख्यातशुद्धो देव एको नारायणः न द्वितीयोऽस्ति कश्चित्। य एवं वेदोमित्यग्रे व्याहरेण नम इति पश्चात् नारायणाय
ಯಾವತ್ತಾದ್ರೂ ಒಂದಿನ ಸೀತಾದೇವಿ ಏನಾದರೂ ಆ ರಾಮನ್ ಮರ್ತಿದ್ದಾಲೋ, ಒಂದು ಕತೆ ಹೇಳ್ತೀನಿ. ರಾಮ ಸುಗ್ರೀವನ ಆಜ್ಞೆಯಂತೆ ಸುಗ್ರೀವ ಎಲ್ಲರನ್ನು ಕಳಿಸ್ಕೊಟ್ಟ. ಅಪ್ಪ ಎಲ್ಲಿದ್ದಾಳೆ ಸೀತಾ ನೋಡ್ಕೊಂಬನ್ನಿ ಅಂತ ಕಳಿಸ್ಕೊಟ್ಟ. ಸರಿ, ಎಲ್ಲರೂ ಎಲ್ಲ ದಿಕ್ಕಲ್ಲೂ ಹೋಗಿದ್ದಾರೆ. ಹನುಮಂತನೂ ಹೋಗಿದ್ದಾನೆ. ಅವನು ದಕ್ಷಿಣ ಭಾಗದಲ್ಲಿ ಹೋಗಿದ್ದಾನೆ. ಯಾರು? ಹನುಮಂತ. ಹನುಮಂತ ಇವರೆಲ್ಲ ಹೋಗಿದ್ದಾರೆ. ದಕ್ಷಿಣ ಭಾಗದಲ್ಲಿ ಬಂದಾಗ ಸಮುದ್ರ ಬಂದಿದೆ. ಇನ್ನ ಸಮುದ್ರ ದಾಟಬೇಕು. ಇವನಿಗೇನೂ ಗೊತ್ತಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾನೆ. ಕೇಳಿದ್ರಪ್ಪ, ನೀನು ಯಾವನಯ್ಯ, ನೀನು ಸಾಮಾನ್ಯದವನ, ನೀನು ವಾಯುಪುತ್ರ, ನೀ ಏನಾದರೂ ದಾಟಬೇಕಾಗಿದ್ರೆ ನೀನೇ ಅಪ್ಪ, ನೀನು ನಿನ್ನ ಶಕ್ತಿ ನೀನು ಅರಿವು ಮಾಡ್ಕೋ, ಹೋಗು ಅಂತ. ಹೌದಾ, ಅಷ್ಟು ಶಕ್ತಿವಂತನ ನಾನು? ಹೌದಪ್ಪ, ನೀನು ಸಾಮಾನ್ಯದವನಲ್ಲ, ನೀನು ವಾಯುಪುತ್ರ ಅಂತ ಹೇಳಿದಾಗ ಅವನಿಗೆ ಆ ಅರಿವಾಗ್ತದೆ. ಅವನು ಬೆಳಿತಾನೆ, ಅಲ್ಲಿಂದ ಹಾರ್ತಾನೆ, ಹೋಗ್ತಾನೆ, ಲಂಕಾಗೆ ಹೋಗ್ತಾನೆ. ಎಲ್ಲವನ್ನೂ ನೋಡ್ಕೊಂಡ್ ಬರ್ತಾನೆ. ಎಲ್ಲ ಏನು ಎಲ್ಲ ಯಾವುದು ಇದು ಏನು ರಾವಣನ ಪ್ಯಾಲೇಸ್ ಎಲ್ಲ ನೋಡಿಕೊಂಡು, ಎಲ್ಲ ಹೆಣ್ಮಕ್ಳು ಇವರೆಲ್ಲ ಹೆಂಗೆ ಹೆಂಗಿರ್ತಾರೆ, ಆ ಬೆಡ್ರೂಮ್ಸ್ ಹೋಗ್ತಾನೆ, ನೋಡ್ತಾನೆ. ಏನಪ್ಪ ಏನಾದರೂ ಈ ಅಮ್ಮ ಸೀತಾದೇವಿನ ನೋಡ್ತಾಳೆ, ನೋಡ್ತಾನೆ, ಹಿಂಗೆಲ್ಲ ಮಲಗಿದಾಳಲ್ಲ, ಇದು ಇಲ್ಲ ಇಲ್ಲ ಸೀತಾದೇವಿ ಅಲ್ಲ ಅಂತ ಮನಸ್ಸಿನಲ್ಲಿ ಹೇಳ್ಕೊಂಡು ಹಿಂಗೆ ನೋಡ್ಕೊಂಡು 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 ನೋಡಿಕೊಂಡು ಕೊನೆಯದಾಗಿ ಆ ಅಶೋಕವನಕ್ಕೆ ಬರ್ತಾರೆ. ಅಲ್ಲಿ ಸೀತಾದೇವಿ ಇದ್ದಾಳೆ. ಈ ಅಮ್ಮ ಸೀತಾದೇವಿನೇ ಹೆಂಗೆ ಸೀತಾದೇವಿ ಅಂತ ಈ ಅಮ್ಮ ಹೇಳೋದು ಹೆಂಗೆ? ಬೇಡಪ್ಪ, ನಾನು ಮರದಲ್ಲಿ ಹೋಗಿ ಕುತ್ಕೊಂಡು ನೋಡ್ತಾ ಇರ್ತೇನೆ. ಮರದಲ್ಲಿ ಹೋಗಿ ಕುತ್ಕೊಂಡ, ಮರದಲ್ಲಿ ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ದ. ಎಂಥ ಧ್ಯಾನ! ಸೀತಾದೇವಿಯ ಅಂತರಂಗದಲ್ಲಿ ಏನು ಚಿಂತನೆ ಮಾಡ್ತಾ ಇದ್ದಾಳೆ ನಾನು ನೋಡಬೇಕು ಅಂತ ಧ್ಯಾನವನ್ನು ಮಾಡಿಕೊಂಡು ಅಂತರಂಗದಲ್ಲಿ ಹೋಗಿ ಯಾವಾಗ ಅಲ್ಲಿ ನೋಡಿಕೊಂಡು, ಆಹಾ, ಈ ತಾಯಿ ರಾಮನ ಅಂತರಂಗದಲ್ಲಿ ರಾಮನ ಪಾದ ಪೂಜೆ ಮಾಡ್ತಾ ಇದ್ದಾಳೆ, ಈ ಅಮ್ಮನೇ ಸೀತಾದೇವಿ.
ಆಯಿತು, ಬಂದರು. ಬಂದಾಗ ಹೌದಪ್ಪ, ನಾವು ಸೀತಾದೇವಿ ನೋಡಿದ್ದೇನೆ. ಯಾರು? ಕಪ್ಪುಗಳೆಲ್ಲ ಹೇಳ್ಬಿಟ್ರು. ಇನ್ನು ರಾಮ ಎಲ್ಲೋ ಇದ್ದಾನೆ, ಇವನು ಹನುಮಂತ ಹಿಂದೆ ಇದ್ದಾನೆ. ಕಪ್ಪುಗಳು ಓಡೋಗ್ಬಿಟ್ರು ಎಲ್ಲ, ರಾಮನಿಗೆ ಹಿತ್ತಿಸ್ಬಿಡೋಣ ಅಂತ ಎಲ್ಲರೂ ಹೋಗ್ಬಿಟ್ಟು ಹೇಳ್ತಾ ಇದ್ದಾರೆ, ಹಿಂಗೆ ಹೌದು ಸ್ವಾಮಿ, ನಾವು ನೋಡಿದ್ದೇವೆ, ಎಲ್ಲ ಇದ್ದಾಳೆ, ಏನು ಇವ ಲಂಕಾದಲ್ಲಿ ಇದ್ದಾಳೆ ಇದ್ದಾಳೆ ಅಂತ ಹೋಗ್ಬಿಟ್ಟು ಹೇಳ್ತಾ ಬಂದ್ರು. ಇದೆಲ್ಲ ಕೇಳ್ಕೊಂಡ. ಆಮೇಲೆ ಇಲ್ಲಿ ರಾಮ, ಇಲ್ಲ ಇಲ್ಲಪ್ಪ, ಸ್ವಲ್ಪ ಆಂಜನೇಯನ ಕರಿಯಪ್ಪ ಅಂದ. ಆಂಜನೇಯ ಬಂದ. ಆಂಜನೇಯನ್ ಹೇಳ್ದ, ಆಂಜನೇಯ, ನೀನು ಅಂತರಂಗದಲ್ಲಿ ಮನಸ್ಸಿನಲ್ಲಿ ಹೆಂಗಿತ್ತು ಸೀತಾದೇವಿ ನನಗೆ ಅದನ್ನು ಅರಿವು ಮಾಡಿಕೊಡು ಅಂತ. ಆವಾಗ ಆಂಜನೇಯ, ಸ್ವಾಮಿ, ಅಂತರಂಗದಲ್ಲಿ ನಿಮ್ಮ ಪಾದ ಸೇವಕನಾಗಿ ಮಾಡ್ತಾ ಇದ್ರು, ನಾನು ಕಂಡೆ, ಅಂತರಂಗದಲ್ಲಿ ಕಂಡೆ. ಹೌದಪ್ಪ, ನೀನು ನೋಡಿರ್ತಕ್ಕಂಥ. ಆವಾಗ ನಂಬಿದ.
ಓಂ ಪರಮಹಂಸಸ್ವರೂಪಾಯ ನಮಃ. ಓಂ ಕೈವಾರನಿಲಯಾಯ ನಮಃ. ಓಂ ಅಮೃತರೂಪಾಯ ನಮಃ. ಓಂ ಮುಕ್ತಾಯ ನಮಃ. ಓಂ ನಾಗಬ್ರಹ್ಮಾಂಡಾಯ ನಮಃ. ಓಂ ಪರಮಾನಂದಸ್ವರೂಪಿಣೇ ನಮಃ. ಓಂ ಕ್ಷೇತ್ರಾಯ ನಮಃ. ಓಂ ಗುಣಾರಾಧ್ಯಾಯ ನಮಃ. ಓಂ ಸರ್ವಸಂಗಾಯ ನಮಃ. ಓಂ ವಿಶುದ್ಧಾಯ ನಮಃ. ಓಂ ನಿರ್ವಿಕಲ್ಪಾಯ ನಮಃ. ಓಂ ತ್ರಿದೇವಾಯ ನಮಃ. ಓಂ ದೀನಬಾಂಧವೇ ನಮಃ. ಓಂ ಕಲ್ಯಾಣಗುಣಸಂಪನ್ನಾಯ ನಮಃ. ಓಂ ಸಮಾನಂದವಾಯ ನಮಃ. ಓಂ ನಿರಂಕಾರಾಯ ನಮಃ. ಓಂ ಹರಿನಾಮಸ್ಮರಣೈಕರಸಿಕಾಯ ನಮಃ. ಓಂ ವಿಷ್ಣುಗುಣಾಯ ನಮಃ. ಓಂ ಸದ್ಗುರವೇ ನಮಃ. ಓಂ ಕಮಂಡಲಮಂಡಿತಾಯ ನಮಃ. ಓಂ ವಸುದೇವಪುತ್ರಾಯ ನಮಃ. ಓಂ ಅವಧೂತಾಯ ನಮಃ. ಓಂ ಮಾನವಾಪರಿಪಾಲನಾಯ ನಮಃ. ಓಂ ದೇವದೂತಾಯ ನಮಃ. ಓಂ ದಿವ್ಯಜ್ಞಾನಾತ್ಮಕೃತಕೃತೇಂದ್ರಿಯ ನಮಃ. ಓಂ ರೇಚಕಾಪೂರಕಾತ್ಮಕಸಾಧಕಾಯ ನಮಃ.
दिव्यधूपमाघ्रापयामि। अतः एकार्तिं दर्शयामि।
సద్గురు యోగినారాయణ స్వామి దేవతా సన్నిధో సంగీత సేవాధార్య.
గారి పాద పద్మములే గోవింద. సద్గురు తాతయ్య గారి పాద పద్మములే గోవింద. సద్గురు తాతయ్య గారి పాద పద్మములే గోవింద. హర నమః పార్వతీపతయే. నరేయనయని సరేకుదలసి కోరిన వరమిచ్చు నరేయనుడు నరేయనయని సరేకుదలసితే కోరిన వరమిచ్చు నారేయనుడు నారేయన. ధరలోన ఈ మాట దబ్బరగా దూచి, ధరలోన ఈ మాట దబ్బరగా దూచి, మరచి ఉన్నారు ఈ నరులు పామరులు.
ఈ మాట దబరగా కూచి మరచి ఉన్నారు ఈ నరులు పామరులు. నరేయనయని సరేకు తలసితే కోరిన వరమిచ్చు నరేయనయని నారేయణ. బాలప్రాయమునందు అమరవర చిక్కి, బాలప్రాయమునందు అమరవర చిక్కి, మేలని మది నించి మెట్టి పడేరు. బాలప్రాయమునందు బామరవరసిక్కి మేలని మది నించి మెట్టి పడేరు. జాలి విడచి ముక్తి కాంతను చేరేటి, జాలి విడచి ముక్తి కాంతను చేరేటి, మేటైన గురుబోధ తీరు తెలియలేదు. జాలి విడచి ముక్తి కాంతను కూడేటి, మేటైన గురుబోధ తీరు తెలియలేదు. నరేయనయని సరేకు తలచితే కోరిన వరమిచ్చు నరేయను. కంటి రెప్పలు రెంటి గట్టిగా బిగపట్టి రెంటి నొక్కటి చేసే ఒళ్ళు కనవలెను. కంటి రెప్పలు రెంటి గట్టిగా బిగపట్టి రెంటి నొక్కటి చేసే ఒళ్ళు కనవలెను. రెంటి మూతి నొక్కటిగా చేసిన, రెంటి మూతి నొక్కటిగా చేసిన మంటపమున మ్రోగే గంట వినవలెను. నరేయణ సరే తలచితే కోరిన వరమిచ్చు నరేయను. ధరలోన కైవర పురమున వెలసిన అమరనారాయణ హరిదాసులకు, ధరలోన కైవర పురమున వెలసిన అమరనారాయణ హరిదాసులకు, స్థిరముగ సేవలు చేసేటి వారికి, స్థిరముగా సేవలు చేసేటి వారికి కామి తాతను కడతేర్చు సద్గురు నారాయణ అని సరే తలచితే కోరిన వరమిచ్చు నరేశుడు నారాయణ. సద్గురు తాతయ్య గారి పాదకమములే హర నమః పార్వతీపతయే హర హర.
మాధవ రామ సద్గురు కేశవ రామ దశరథ తనయ దేవ రామ శ్రీనారాయణ.
మహాంతో అనుగృహ్ణత ప్రార్థయంతు. సర్వేషాం భక్తజనానాం సుఖినో.
आपो वै नक्षत्राणामायतन आयतनवान् भवति। य एवं वेद यो वामायतनं वेद आयतनवान् भवति। आयतनवान् भवति। यः पर्जन्यस्यायतनं वेद आयतनवान् यस्यायतनम् आयतनवान् भवति। य एवं वेद यो वामायतनं वेद आयतनवान् भवति। संवत्सरो वा अपामायतनम् आयतनवान् भवति। यः संवत्सरस्यायतनं वेद आयतनवान् भवति। आपो वा संवत्सरस्यायतनम् आयतनवान् भवति। य एवं वेद योऽप्सरावं प्रतिष्ठितां वेद कृत्वेव तिष्ठति। सा ग्राह्येत्यायतति इमां जनतां सङ्गृह्णामीति द्वादशावृत्तिर्तना भवति। द्वादशमासान् जलस्वमेव समृद्धिः पर्याप्त्या अनन्तरायाय सर्वस्वामो सर्वं जयति। मानो हिंसे ब्रह्मणं ददाति। पदव्यासागीति एकदा ब्रह्मण उपहरति। एकदैव यजमान आयुर्वेदो ददाति। जयमङ्गलं नित्ययुवमङ्गलो अजशिवास्तोत्रगे अस्मनाथाय परज्योतिरूपगे परमात्मगे मङ्गलं कमलनारायणगे मङ्गलं श्रीयोगिनारायणे। जयमङ्गलं नित्ययुवमङ्गलं जयमङ्गलं नित्ययुवमङ्गलं मङ्गलं कौसलेन्द्राय महनीय गुणात्मने चक्रवर्ति तनूजाय सार्वभौमाय मङ्गलं। कुङ्कुमाङ्गिलवर्णाय ರಮಣಾಯ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ನಮಃ ಇತಿ ಶ್ರೇಷ್ಠ ಯೋಗಿನಾರಾಯಣ ಪ್ರಚೋದಯಾತ್ ವರ್ಯಾಯ ಧೀಮಹಿ ತನ್ನೋ ಸದ್ಗುರು ಪ್ರಚೋದಯಾತ್. ಶ್ರೀವೈಕುಂಠ ವಿರಕ್ತಾಯ ಸ್ವಾಮಿ ಪುಷ್ಕರಿಣೇ ತಟೇ ರಮಯಾ ರಮಮಾಣಾಯ ಇಂದಿರಾರಮಣ ಗೋವಿಂದೋ. ನಾರಾಯಣ ಸ್ವಾಮಿ ಪಾದಮೇ ಗತಿ ಗೋವಿಂದೋ. ವೀರಲಿಂಗೇಶ್ವರ ಸ್ವಾಮಿ ಪಾದಮೇ ಗತಿ ಗೋವಿಂದೋ. ಯೋಗಾನಂದ ಸ್ವಾಮಿ ಪಾದಮೇ ಗತಿ ಗೋವಿಂದೋ.
ಪಾಹಿ ನಾರಾಯಣ, ಪಾಹಿ ನಾರಾಯಣ, ಪಾಹಿ ಲಕ್ಷ್ಮೀ ರಮಣ ಅಮರ ನಾರಾಯಣ. ಪಾಹಿ ನಾರಾಯಣ, ಪಾಹಿ ನಾರಾಯಣ, ಪಾಹಿ ಲಕ್ಷ್ಮೀ ರಮಣ ಅಮರ ನಾರಾಯಣ.